ಹಂಗೆ ಹಿಡ್ಕೊ. ನಡೆಯೋಣ ಬನ್ನಿ, ಹಿಂದಕ್ಕೆ ನಿಂತು ಕುಮಾರ. ಸ್ನೇಹಿತರೆ ನಮಸ್ಕಾರ. ನಾನು ಚನ್ನಯ್ಯ ಕೆ ಆರ್ ಎಸ್ ಪಕ್ಷದಿಂದ. ನೀವು ನೋಡ್ತಾ ಇರ್ಬೋದು ಕಳೆದ ಮೊನ್ನೆ ಆ ಮೊನ್ನೆ ಮೊನ್ನೆ ನೀವು ನೋಡಿರ್ಬೋದು, ಈ ರೇಷನ್ ಅಂಗಡಿಲಿ ಬೆಳಗಿನ ಜಾವ ಮೂರು ಗಂಟೆಯಿಂದ ಕಾಯ್ತಿದ್ದಾರೆ ಜನ. ನಾನು ಅದ್ರ ವಿಚಾರವಾಗಿ ನಾನು ಅದ್ರ ವಿಚಾರವಾಗಿ ಲೈವ್ ಮಾಡಿ ಒಂದಷ್ಟು ನಾನು ಮಾತಾಡ್ದೆ. ಮಾತಾಡಿದ ತಕ್ಷಣ ಅವತ್ತೇ ಅವತ್ತಿನ ಬೆಳಗ್ಗೆನೆ ಅವತ್ತಿನ ಸಂಜೆ ರೇಷನ್ ಬಂತು ಇಲ್ಲಿಗೆ. ರೇಷನ್ ಬಂದು ನಿಲ್ಲಿಸ್ತಾ ಇದ್ರು. ಮತ್ತೆ ನಾನು ಇಲ್ಲಿ ಹೋಗುವಾಗ ನೋಡ್ಕೊಂಡು ಹೋಗಿ ಸಂಬಂಧಪಟ್ಟವ್ರಿಗೂ ಹೇಳಿದೆ, ಆದಷ್ಟು ಬೇಗ ಈ ಸಮಸ್ಯೆನ ಬಗೆಹರಿಸಿ. ಇಲ್ಲಿ ಜನ ಜಂಗುಳನ್ನ ಕೂಡ ಹಾಕೊಂಡು ಪಾಪ ಇಲ್ಲಿ ನೋಡ್ಬೇಕು, ಇಲ್ಲಿ ಯಾವ ಸ್ಥಿತಿಲಿ ಇದ್ದಾರೆ ಅಂತ ಅಂದ್ರೆ ಬೆಳಗಿನ ಜಾವ ಮೂರ್ ಗಂಟೆಯಲ್ಲಿ ಕಾಯ್ತಾರೆ. ಮೂರ್ ಗಂಟೆಯಿಂದ ಬಂದು ಅಕ್ಕಿ ಕೊಡ್ತೀನಿ ಅಕ್ಕಿ ಕೊಡ್ತಾರೆ ಅಂತ ಕಾಯ್ದ್ವಿ, ನಾವು ಸ್ಟೇಟ್ಮೆಂಟ್ ಕೊಡಲ್ಲ. ಈಗ ಕೊಡ್ತಾರೆ ಅಥವಾ ಇಲ್ಲ, ಇವತ್ತು ಕೊಡ್ತಾರೆ, ಇಷ್ಟು ಗಂಟೆಗೆ ಕೊಡ್ತಾರೆ, ಇಲ್ಲ ರೇಷನ್ ಬಂದಿದೆ ಇಲ್ಲ ಅಂತಲ್ಲ ಏನು ಈ ಮಾಹಿತಿ ಕೊಡಲ್ಲ. ಅದಕ್ಕಿಂತ ಹೆಚ್ಚಾಗಿ ಅಕ್ಕಿ ತಗೊಳಕ್ಕೆ ಒಂದೊಂದು ದಿನ ಇವ್ರ ಕೂಲಿ ಕಾರ್ಮಿಕರ ಒಂದೊಂದು ದಿನ ಕೆಲಸನ ವೇಸ್ಟ್ ಮಾಡ್ಕೊಬೇಕು, ಇವ್ರ ದುಡಿಮೆ ವೇಸ್ಟ್ ಮಾಡ್ಕೊಬೇಕು. ಎಷ್ಟು ಹೊಡೆತ ಬೀಳ್ತಿದೆ ಹೇಳಿ ಇವ್ರಿಗೆ. ಸಂಬಂಧಪಟ್ಟ ಇಲಾಖೆಯರು ಅಧಿಕಾರಿಗಳು ಯಾಕೆ ಎಚ್ಚೆತ್ಕೊಂತಿಲ್ಲ? ಇದು ಪ್ರತಿ ತಿಂಗಳು ಇದೇ ಕೆಲಸ. ಜನ ಹೇಳ್ತಿದಾರೆ ಒಂಬತ್ತು ಗಂಟೆ ಆಗಿದೆ, ಒಂಬತ್ತು ಒಂಬತ್ತು ಕಾಲು, ಊಟ ನಿದ್ರೆ ಎಲ್ಲ ಬಿಟ್ಟು ಪಾಪ ಯಾವ್ಯಾವ ಸ್ಥಿತಿಲಿ ಇರ್ತಾರೋ ಗೊತ್ತಿಲ್ಲ. ಅವ್ರಿಲ್ಲಿ ಬಂದ್ಬಿಟ್ಟು ಇವ್ರು ಏನೋ ಈ ಭಿಕ್ಷುಕ್ರ ತರ ನಿಂತ್ಕೋಬೇಕು. ಯಾವ ಸ್ಥಿತಿಲಿ ಇದೆ ನೋಡಿ. ನಾವು ನಾವು ಕಟ್ಟುವಂತ ಒಂದು ತೆರಿಗೆ ಹಣದಲ್ಲಿ, ನಾವು ಕಟ್ಟುವಂತ ಒಂದು ಟ್ಯಾಕ್ಸ್ ಅಲ್ಲಿ ಇವರೆಲ್ಲ ಬದುಕು ಕಟ್ಕೊಂಡ ಸರ್ಕಾರಿ ಅಧಿಕಾರಿಗಳು ಮತ್ತೆ ಇಲ್ಲಿ ನ್ಯಾಯಬೆಲೆ ಅಂಗಡಿ ನಡೆಸುವಂತ ಒಂದಷ್ಟು ಏನೋ ಗುತ್ತಿಗೆದಾರ ಇರ್ತಾರೆ, ಕಾಂಟ್ರಾಕ್ಟ್ದಾರ ಇರ್ತಾರೆ. ಇವತ್ತು ಇವ್ರನ್ನ ಗುಂಪುಗಟ್ಲೆ ನಿಲ್ಲಿಸ್ಕೊಂಡು ಇವತ್ತು ಇಷ್ಟೆಲ್ಲ ಈ ಸ್ಥಿತಿ ನಿಲ್ಸಿದಾರೆ ಅಂದ್ರೆ ಯಾರು ನೇರ ಹೊಣೆ ಇದು? ಯಾರನ್ನ ಹೊಣೆ ಮಾಡ್ಬೇಕು ನೋಡಿ. ನಾನು ತೋರಿಸ್ತೀನಿ ಬನ್ನಿ ಸರ್. ಏನ್ ಹೇಳಿ, ಇದು ಇಷ್ಟೆಲ್ಲ ಜನ ತುಂಬ್ಕೊಂಡ್ಬಿಟ್ಟಿದ್ರೆ ನಮ್ಗೆ ಆನ್ಸರ್ ಮಾಡ್ಬೇಕು. ಏನ್ ಹೇಳಿ, ಏನ್ ಮಾಡ್ತೀರಾ? ಹಿಂದೆ ನಿಂತು ಇರಿ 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 ಇರಿ. ನೀವು ಕರೆಕ್ಟ್ ಟೈಮಿಗೆ
ಬೆಳಗ್ಗೆನೆ ಬಂದು ಬೆಳಗ್ಗೆನೆ ಆರು ಗಂಟೆಗೆ ತೆಗೆದ್ಬಿಟ್ಟು ಕೊಡಿ, ಇವಾಗ ಕೂಪನ್ ಕೊಟ್ಬಿಟ್ಟು ಬೆಳಗ್ಗೆ ಆರು ಗಂಟೆ ತೆಗೆದ್ಬಿಟ್ಟು
ಕರೆಕ್ಟ್ ಕರೆಕ್ಟ್ ಟೈಮ್ ನೀವು ಕೊಡ್ತಾ ಇದ್ದೀರಾ?
ಹ್ಞೂ ಕೇಳಿ, ಬೆಳಗ್ಗೆ ಬೆಳಗ್ಗೆ ಕೊಟ್ಟಿದ್ದಲ್ಲ ಲಾಗೆಲ್ಲ ನೋಡಿ.
ಬೆಳಿಗ್ಗೆ ಎಷ್ಟು ದಿನ ಕೊಡ್ತೀರಾ? ಎಷ್ಟು ದಿನ ಕೊಡ್ತೀರಾ? ಎಷ್ಟು ದಿನ ಕೊಡ್ತೀರಾ?
ಇವಾಗ ಕೊಡ್ತೀವಿ, ಆಗೋವರೆಗೂ ಕೊಡ್ತಾ ಇರ್ತೀವಿ.
ಯಾಕೆ ಇನ್ನೊಂದು ನೋಟಿಸ್ ಹಾಕಲ್ಲ ಯಾಕೆ ನೀವು?
ಇಲ್ಲ, ಹಾಕಿ ಬರ್ದಿದ್ದು ಹಾಕಿದ್ರಲ್ಲ, ಅವತ್ತು ಹಾಕಿರ್ಲಿಲ್ಲ, ಅವತ್ತೇನು ಹಾಕಿರ್ಲಿಲ್ಲ ಅವತ್ತು ಅವರು.
ಆ ಯಾವ ಯಾಕೆ ಹಾಕಲ್ಲ ಅಂತ ಕೇಳ್ತಾ ಇರೋದು. ಯಾಕೆ ಹಾಕಲ್ಲ? ಫುಡ್ ಇನ್ಸ್ಪೆಕ್ಟರ್ ನಂಬರ್ ಯಾಕೆ ಬರೆಯಲ್ಲ? ನಿಮ್ ನಂಬರ್ ಯಾಕೆ ಬರೆಯಲ್ಲ? ಇಲ್ಲಿ ಎಲ್ಲಿ ಬರ್ದಿದ್ದೀರಾ?
ಎಲ್ಲ ಬರ್ದಿದ್ದ
ಅಲ್ಲ ಸರ್, ಫುಡ್ ಇನ್ಸ್ಪೆಕ್ಟರ್ ನಂಬರ್ ಯಾಕಿಲ್ಲ?
ಸಮಂತವ್ರದೆಲ್ಲ ಹಾಕಿರ್ತಾರೆ,
ನಿಮ್ ನಂಬರ್ ಯಾಕೆ ಹಾಕಿಲ್ಲ? ನೀವು ಮೂರ್ ತಿಂಗಳಿಂದ ಕೊಡ್ತಾ ಇದ್ದೀರಾ, ನಿಮ್ ನಂಬರ್ ಯಾಕೆ ಹಾಕಿಲ್ಲ?
ಎಷ್ಟು ಹೇಳ್ಬೇಕು ಕರೆಕ್ಟಾಗಿ ಕೊಡ್ತಾ
ನಾವು ಅದನ್ನೇ ಕೇಳ್ತಾ ಇದೀನಿ ಸರ್.
ಅಲ್ಲ, ಈ ಸೊಸೈಟಿ ಕೊಡ್ಲಿ ಸರ್, ಬೇರೆಯವ್ರಿಗೆ ಯಾಕೆ ಕೊಡ್ಬೇಕು ಅಂತ ಕೇಳ್ತಾ ಇರೋದು ಅಷ್ಟೇನೆ. ಈ ಸೊಸೈಟಿ ಕೊಡ್ಲಿ,
ನೀವು ನೀವು ಅಡ್ಜಸ್ಟ್ ಮಾಡ್ಕೊಬೇಕು, ನಮ್ಗೇನ್ ಮಾಡ್ತೀರಾ?
ಬೇರೆಯವ್ರಿಗೂ ಒಂದಿನ ಕೊಡ್ಲಿ.
ಈಗ ಒಂದ್ ನೇಷನ್ ಒಂದ್ ರೇಷನ್ ಕಾರ್ಡ್ ಒಂದ್ ರೇಷನ್ ಅಂತ ಇದೆ.
ನಾವ್ ಹೇಳಕ್ಕಾಗಲ್ಲ ಮಾತು, ನೀವು ಯೂಸ್ ಮಾಡ್ಬೇಕು.
ಬನ್ನಿ ಸರ್ ಇಲ್ಲಿಗೆ. ನೋಡಿದ್ರಲ್ವಾ?
ರೂಲ್ಸು.
ಅಣ್ಣ ನಿಂತ್ಕೊಳ್ಳೋಣ, ಟೋಕನ್ ಕೊಡ್ತಾರೆ, ಬೆಳಿಗ್ಗೆ ಕೊಡ್ತಾರೆ, ನಿಂತ್ಕೊಳ್ಳಿ. ಬನ್ನಿ ಇಲ್ಲಿ ಕ್ಯೂನಲ್ಲಿ ನಿಂತ್ಕೊಂಬಿಡಿ, ಎಲ್ರಿಗೂ ಕೊಡ್ತಾರೆ, ಎಲ್ರಿಗೂ ಕೊಡ್ತಾರೆ ಟೋಕನ್, ನಿಂತ್ಕೊಳ್ಳಿ.
ಇದೇ ಕ್ಯೂ ಅಣ್ಣ, ಇಂಗ್ಲಿಂದ ಓದ್ಸಕದ್ರು
ಅಕ್ಕ ನೀವು ಬರ್ರಕ್ಕ, ಎಲ್ರಿಗೂ ಕೊಡ್ತಾರೆ, ಬರಕ ಬರಕ, ಎಲ್ಲರಿಗೂ ಕೊಡ್ತಾರೆ.
ಅಣ್ಣ. ಇಂಗ್ಲಿಂದ ಎಪೋಟ್ ಹೊಸ ಅಂತಿದ್ರು ಅವಾಗ, ಇಂಗ್ಲಿಂದ ಎಪೋಟ್ ಹೊಸ ಅಂತಿದ್ರು,
ಕೊಡಿ ಸರ್, ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಮಾಡೋಣ. ಕೊಡೋಣ, ಇದೆ ಇವ್ರಿಗೆ ಕೊಟ್ಕಳ್ಸೋಣ.
ಈಗ ಯಾರು ಹಿಂಗಾದ್ರೆ
ಕೊಡೋಣ, ನೀನು ನೀನ್ ತೆಗಿಯೋಣ, ನೀನು ತೆಗಿಯೋಣ, ನೀನು ಒಬ್ಬೊಬ್ರಿಗೆ ಕೊಟ್ಕಳ್ಸೋಣ.
ನಾನ್ ಮುಂದೆ ನಾನ್ ಮುಂದೆ
ಅಕ್ಕ ಇಲ್ಲಿ ಇಲ್ಲಿ ಕೇಳಿ ಮೌ
ಇಂಗ್ಲಿಂದ ಎಪೋಟ್ ಹೊಸಕದ್ರು ಅಣ್ಣ.
ತೆಗಿಯೋಣ, ಒಂದ್ ಸ್ವಲ್ಪ ಹಿಂದೆ ಅಕ್ಕ, ಒಂದ್ ಸ್ವಲ್ಪ ಹಿಂದೆ ನಿಂತ್ಕೊಳ್ಳಿ ಅಮ್ಮ.
ಏಮನ್ ಹರಿಗೆ ಹಿಂದಕ್ಕೆ ಲೈನ್ ಅಂತ ನಾವು ಹೋಗ್ತೀವಿ, ಅದೇ ಮಾತಾಡ್ತಾರೆ.
ಕೊಡ್ತಾರೆ ಸುಮ್ನಿರಿ, ಎಲ್ರಿಗೂ ಕೊಡ್ತಾರೆ ಸುಮ್ನಿರಿ, ರೇಷನ್ ಇದೆ ಎಲ್ರಿಗೂ ಕೊಡ್ತಾರೆ ಸುಮ್ನಿರಿ. ತೆಗಿಯೋಣ ತೆಗಿಯೋಣ ನೀನು.
ಒಳಗಡೆ ಹೋಗಿ ಒಳಗಡೆ ಟೇಬಲ್ ಹಾಕೊಂಡು ಇವ್ರು ಬಿಡ್ತಾರಂತ ಯಾರು ಇದ್ರು ಅಂತ
ನಂಬರೇನೆ ಕೊಡೋದು ಮತ್ತೆ.
ಹಾ ಸರಿ, ಹಾ ಆಯ್ತು ಆಯ್ತು ಬಿಡ್ತೀವಿ ಬನ್ನಿ.
ಹಂಗ್ ಮಾಡೋದು.
ಕುಮಾರ ಲೈವ್ ಕನೆಕ್ಟ್ ಆಗಿರ್ಬೇಕು.
Okay done.
ನೋಡಿ ನೋಡಿ ನೋಡಿ, ನಾವ್ ಇಲ್ಲಿದ್ದಿದ್ವಿ
ಹಾ ನಡ್ರಿ, ಸ್ಟಾರ್ಟ್ ಮಾಡೋಣ.
ಮತ್ತೆ ಅಲ್ಲಿ ಸೇರಿಸಿದ್ರೆ ಅಣ್ಣ ನಮ್ದು
ಏಯ್ ಸೈಡ್ ಬಿಡ್ರಮ್ಮ, ನೀವು ಸೈಡ್ ಬಿಡ್ರಮ್ಮ. ಏಯ್ ಅಲ್ಲಿ ಹೋಗು,
ಯಾರು ನಂಬರ್ ಯಾರ್ಲಿ ಎಲ್ಲೋದ್ರು ನೋಡು ಹುಡುಗರು.
ಸೈಡ್ ಬಿಡ್ರವ. ಏ ಬಾರಣ ನೀನ್ ತಾಬರಣ.
ಏ ಅಲ್ಲಿ ಹೋಗಿ ನಿಂದ್ರ ನಿಂದ್ರ ಮುಂಜಾನೆ ನಿಂತ್ಕೊಂಡ್ ನಾವೇನ
ಏಯ್
ಅಲ್ಲಿ ಕೊಡ್ಸ್ಬಿಡು ಪಟ್ ಪಟ್ ಅಂತ ಇನ್ಯಾಕ ಪಟ್ ಪಟ್ ಕೊಡ್ಸ್ಬಿಡತ್ತಾಗ ನೀನ್ ಯಾಕೆ ಆ ಶಿವಣ್ಣನ್ ಕಟ್ಕೊಂಬತ್ತೀಯ?
ಹಾ ಯಾ ನಮ್ಮ ಸಾಹಸ ಸಾಕು ಅವನು.
ನೀವ್ ಎಲ್ಲಿ ಕೊಡ್ತಿದ್ ಮುಂಚೆ
ನೋಡಿ ನೋಡಲ್ಲಿ ನೋಡ.
ಅಣ್ಣಯ್ಯ?
ಹಾ
ಈ ಮುಂಚೆ ಎಲ್ಲ ಕೊಡ್ತಿದ್ದೆ.
ಬಂದ್ಮೇಲೆ ಅವ್ರವ್ರು ಬಿಟ್ಕೊಂಡಿದ್ದಾರೆ.
ಹಾ
ಏನ್ ಮಾಡ್ತಾರ
ನಾನೇನ್ ಹೇಳ್ದೆ ಹೇಳ ಅವಾಗೆ, ಇಲ್ಲಿರೋ ಸೊಸೈಟಿ ತುಂಬಾ ಡೈನ್. ಅವ್ನೇನ್ ಮಾಡ್ತಾನ ಗೊತ್ತಾ? ಮಿಸ್ಲೀಡ್ ಮಾಡ್ತಾವನ.
ಬೇಡ, ಬೆಳಗ್ಗೆ ಕೊಟ್ಬಿಡತ್ತಾಗೆ. ಈಗ ಯಾರಿಗಂತ ಕೊಡ್ತೀಯ?
ಎಲ್ಲಾರ್ಗು ಟೋಕನ್ ಕೊಟ್ ಕಳ್ಸು, ಬರ್ದಿ ಬರ್ದಿ ಒಂದು ಎರಡು ಮೂರು ನಾಲ್ಕು ಅಂತ.
ಅಷ್ಟೇ.
ಹಾ
ಅಣ್ಣ ಒಂಚೂರು ಈ ಕಡೆ ಬಾ ಅಣ್ಣ, ಎಲ್ಲ ಒಂಚೂರು ಈ ಕಡೆ ಬಾ, ಹಿಂಗ್ ಬಾ.
ಫಸ್ಟ್ ಟೋಕನ್ ಇರೋರು ಕೊಟ್ಬಿಟ್ಟು ಆಮೇಲೆ ಬೇರೆ.
ಅಯ್ಯೋ, ಅಲ್ಲಿ ಇದಮ್ಮ ಇನ್ನ ಕೊಟ್ಟಿಲ್ಲ, ಬೈತವ್ರೆ.
ಅಕ್ಕ ಎಲ್ಲಕ್ಕ ಒಂಚೂರು ಹಾಗೆ ಒಳಗಡೆ ಹೋಗ್ತೀನಿ, ಆ ಕಡೆ ಹೋಗ್ತೀನಿ ಎಲ್ಲಕ್ಕ. ವಿಡಿಯೋ ಮಾಡ್ಕೊತಿದ್ದೀನಿ ಎಲ್ಲಕ್ಕ ಒಂದ್ ಸೆಕೆಂಡು. ಅಣ್ಣ ಎಲ್ಲಣ್ಣ ಒಂಚೂರು ಈ ಕಡೆ ಬಣ್ಣ, ಆ ಕಡೆ ಹೋಗ್ತೀನಿ, ವಿಡಿಯೋ ಮಾಡ್ಕೊತೀನಿ ಅಣ್ಣ.
ಅಲ್ಲಿ ಏನು ಕೊಡ್ತಲ್ಲ ಅವರು.
ಎಲ್ಲಣ್ಣ ಒಂದ್ ನಿಮಿಷ ಲೈವಲ್ಲಿ ಕೊಡ್ತಾ. ಹಾ ಇಲ್ಲ ಇದ್ದೀನಿ, ಇಲ್ಲಿ ಜಾಗ ಆಗ್ತಲ್ಲ.
ಆ ಕಡೆಯಿಂದ ಬರಗೆ ಎಲ್ಲಿ ಎಲ್ಲ ಲೇಡೀಸ್
ಇಲ್ಲಿ ಟೋಕನ್ ಕೊಡ್ಬೇಕು.
ಇಲ್ಲಿ ಬಿಟ್ರೆ ಕೆಟ್ರು.
ಹಾ ಆ ಕಡೆಯಿಂದ ಬಂದ್ಬಿಡ್ತೀನಿ ತಡೆ. ಆ ಕಡೆನೂ ಬಿಡ್ತಲ್ಲ, ಈ ಕಡೆನೂ ಬಿಡ್ತಲ್ಲ ಜಾಗ.
ಸುಮ್ನಿರಪ್ಪ.
ಗಂಡಸರು ನೋಡಿ ನಾಲ್ಕು ಜನ ಇವೆ.
ಸರ್ ಏನ್ ಸರ್ ಇದು ಅನ್ಯಾಯ, ಬರೀ ಅನ್ಯಾಯನೇ. ಕೊಡಕ್ಕಾಗ ಅವ್ರನ್ನ ಬಿಟ್ರೆ ತಾನೇ ಒಳಗಡೆ.
ನಮ್ಮ ಜನ, ನಾನ್ ಕೇಳೋದಿಷ್ಟನೇ, ನಮ್ ಜನ ಎಲ್ಲಿವರೆಗೂ ಬುದ್ಧಿವಂತರಾಗಲ್ವಾ ಅಲ್ಲಿವರೆಗೂ ಇದೇ ಪರಿಸ್ಥಿತಿ, ಇದೇ ಪರಿಸ್ಥಿತಿ.
ಹಿಂಗೇನೆ. ಅಲ್ಲ, ಟೋಕನ್ ಇಸ್ಕೊಳಕ್ಕೆ ಇಷ್ಟೊಂದು ಇದ್ ಮಾಡ್ತೀರ. ಅವಾಗ ಗಲಾಟೆ ಮಾಡಕ್ಕಾಗಲಿಲ್ಲ, ಇವಾಗ ಟೋಕನ್ ನುಗ್ತಾರೆ.
ಅಮ್ಮ ಎಲ್ರಿಗೂ ಕೊಡ್ತಾರೆ, ನಿಂತ್ಕೊಳ್ರವ ಹಿಂದಗಡೆ. ಅಯ್ಯೋ,
ಅಲ್ಲ, ಲೈನಲ್ಲಿ
ನೀವೇನಪ್ಪ ನಾಯಕರು, ಜನನಾಯಕರು, ಆ ನಾಚಿಕೆ ಆಗ್ಬೇಕಂದ್ರ ನಿಮ್ಗೆಲ್ಲ. ಆ ಓಟ್ ಬೇಕು ಅಂದ್ರೆ ಕಾಲಿಗೆ ಬಿದ್ದು ಭಿಕ್ಷೆ ಬೇಡ್ತೀರಾ?
ನಾಚಿಕೆ ಮಾನ ಮರ್ಯಾದೆ ಏನಾರ ಇದ್ದಿದ್ರೆ ಹಿಂಗ ಆಗ್ತಾ ಇಲ್ಲ. ಕನ್ನಡ ಜನಗಳು ಎಲ್ಲ ಚೆನ್ನಾಗೇ ಇರ್ತಾ ಇದ್ರು.
ಎಲ್ಲಿದ್ದೀರಿ ನೀವು ಇವಾಗ? ಎಲ್ಲಿದ್ದೀರಾ ನೀವು?
ಅವ್ರಿಗೆಲ್ಲ ಓಟ್ ಅಷ್ಟೇನೆ ಬೇಕಾಗಿರೋದು.
ಇಲ್ಲ ಬರೋಣ, ಯಾರು ಕೊಡ್ತಾರೆ?
ಊರ್ ಪಾಡಿಗೆ ಬೇರೆ ಸೊಸೈಟಿ ಕೊಡ್ಬೇಡಿ. ಬೇರೆ ಸೊಸೈಟಿಗೂ ಕೊಡಂಗಿಲ್ಲ.
ಇಲ್ಲಿ ಅವ್ರಿಗೆ ಮಾತ್ರ ಕೊಡಿ, ಇಲ್ಲವ್ರಿಗೆ ಮಾತ್ರ ಟೋಕನ್ಗಳು ಕೊಡಿ.
ಈ ಡಿಪೋ ಮಾತ್ರ ಕೊಡಿ,
ಏ ಕಾರ್ಡ್ ಇಸ್ಕೊಂಡು ಕಾರ್ಡ್ ನೋಡ್ಕೊಂಡು ಕೊಡ್ರಿ.
ಕಾರ್ಡ್ ಈ ಡಿಪೋ ಮಾತ್ರ ಕೊಡಿ.
ಕಾರ್ಡ್ ಇಸ್ಕೊಂಡು ಕಾರ್ಡ್ ಇಸ್ಕೊಂಡು ನೋಡ್ಕೊಂಡು ಕೊಡ್ರಿ.
ಆಮೇಲೆ ನಾಳೆ ನಮ್ಗೆ ಅಕ್ಕಿ ಸಿಕ್ಲಿಲ್ಲ ಅಂದ್ರೆ ಏನ್ ಮಾಡೋಣ?
ಅಯ್ಯೋ, ನಾವು ಮೂರ್ ತಿಂಗಳಿಂದ ಹೇಳ್ತಾ, ಮೂರ್ ನಾಲ್ಕು ತಿಂಗಳಿಂದ ಹೇಳ್ತಲೇ ಇದೀವಿ ಇಲ್ಲಿ.
ನಮ್ ಬೇರೆ ಸೊಸೈಟಿ ಕೊಡೋದ್ರಿಂದ ಏನೋ ಪ್ರಾಬ್ಲಮ್?
ಕೈ ಹಿಡ್ಕೊಣ ಸ್ವಲ್ಪ, ಕೈ ಹಿಡ್ಕೊ.
ಆ ಬೇರೆ ಸೊಸೈಟಿಲಿ ಎಪ್ಪೆಟ್ ಕೊಟ್ಬಿಟ್ಟು ವಾಪಸ್ ಬರ್ತೀವಿ ನಾವು, ಗೊತ್ತಾ? ಹ್ಮ್ ಏನ್ ನಿಂತ್ಕೊಳ್ಳೋದು? ಹ್ಮ್ ಬೇರೆ ಸೊಸೈಟಿ ಬಂದ್ ನಿಂತ್ಕೊಳ್ಳಿ. ಬೇರೆ ಸೊಸೈಟಿ ಕೊಡ್ಬೇಡಿ ಅಣ್ಣ, ಬೇರೆ ಸೊಸೈಟಿ ಕೊಡ್ಬೇಡ್ರಿ.
ನಾನು ಅದನ್ನೇ ಪಡ್ಕತೀನಿ. ಇಲ್ಲಿ ಬರೀರಿ, ಇಂಥ ಇಂಥ ದಿನಾಂಕ, ಇಂಥ ಟೈಮು ಇಲ್ಲಿ ಬರ್ಬಿಡಿ ಸರ್. ಟೋಕನ್ ಆಗಿರೋದು ಮಾತ್ರ ಅಕ್ಕಿ ಕೊಡೋದಂತಾರೆ. ಇಲ್ಲಿ ಬರ್ಬಿಡಿ, ಎಂಟ್ರಿ ಮಾಡ್ಬಿಡಿ.
ಈಗ ಅಲ್ಲಣ್ಣ, ಎಲೆಕ್ಷನ್ ದಿವ್ಸ, ಎಲೆಕ್ಷನ್ ಟೈಮ್ ಅಲ್ಲಿ ವೋಟ್ ಕೇಳಕ್ ಬರ್ತಾರೆ.
ಲೈಟ್ ಆನ್ ಮಾಡೋ,
ಲೈಟ್ ಹಾಕೋಣ,
ಇವಾಗ ಇಂತೆ ಕಷ್ಟ, ನಮ್ ಕಷ್ಟ ಇಂತೆ ಕಷ್ಟ ಕೇಳಕ್ ಇವತ್ ಯಾರು ಬರಲ್ಲ.
ಲೈಟ್ ಆನ್ ಮಾಡು.
ಯಾರು ಬರಲ್ಲ.
ಆ ಜನ ಅದನ್ನ ಅರ್ಥ ಮಾಡ್ಕೋಬೇಕು.
ಅದಕ್ಕೆ ಜನ ಅರ್ಥ ಮಾಡ್ಕೋಬೇಕು.
ಏನು ಈಗ ಟೋಕನ್ ಕೊಡ್ತೀನಿ ಅಂದ್ರೆ ಸಾಕು ಇಷ್ಟೊಂದು ನೂಕಿ ನಿಂತೆ ಬೀಳ್ತಾರೆ.
ಕೊಡೋ ಸರ್ಕಾರದಿಂದ ಕೊಡೋ ಸೌಲಭ್ಯನ ಇವ್ರು ಈ ರೀತಿ ಮಾಡ್ತಾರೆ ಅಂತಂದ್ರೆ
ನಿಮ್ಮಿಂದ ನಿಮ್ಮಿಂದ ನಡೀರಿ. ಯಾರ್ಯಾರಿಂದ ನಿಂತಿದ್ರು ಅವ್ರು ನಿಂತ್ಕೊಂಡ್ರಿ ಅಂದ್ರೆ ಯಾರು ಅರ್ಥನೇ ಮಾಡ್ಕೊಳ್ಳಲ್ಲ ಈ
ಹೋಗ್ಲಿ. ನಾವು ನಿಮ್ಮಿಂದನೇ.
ರೀ ಟೋಕನ್ ಮೊದಲು ರೇಷನ್ ಕಾರ್ಡ್ ನೋಡ್ರಿ, ಫಸ್ಟ್ ರೇಷನ್ ಕಾರ್ಡ್ ನೋಡ್ಬಿಟ್ಟು ಕೊಡ್ರಿ ನೀವು ಕಾರ್ಡು. ಟೋಕನ್ ರೇಷನ್ ಕಾರ್ಡ್ ನೋಡ್ಬಿಟ್ಟು ಕೊಡ್ರಿ ಟೋಕನ್ ನೀವು.
ನೀವು ತಳ್ಬೇಡಿ ಒಂದು ಹಣ ಒಂಚೂರು ಹಿಂದೆ ತಿರ್ಗಾಡು.
ಹೋಗಾರ ಜಾಗ ಬಿಡ್ರಕ ನೀನ್ ಮಾಡ್ತೈತೆ ಹೋದ. ಅಯ್ಯೋ ಥೂ, ಏನ್ ಹಿಂಗ ಆಗ್ಬಿಟ್ರೆ ಹೋಗಾರ ಜಾಗ ಕೊಡಿ ಹೋಗ್ಲಿ.
ಟೋಕನ್ ಕೊಟ್ಟ ಅಂತೀರಿ.
ಏ ಇತ್ತಿಂದ ಸೈಡ್ ಬಿಡ್ರಣ, ಒಂದ್ ಸ್ವಲ್ಪ ಬರೋ ಹೋಯ್ತಾಗೆ. ಹೋಗರಿ ಸೈಡ್ ಬಿಡ್ರಿ, ಬರೋಣ ಇತ್ತಾಗೆ. ಹೋಗರಿ ಸೈಡ್ ಬಿಡ್ರಣ.
ಎಲ್ಲ ಆ ಕಡೆಯಿಂದಾನೇ ತುಂಬ್ತಾವ್ರಿ, ಈ ಕಡೆ
ಅಣ್ಣ ಅಕ್ಕ ಬರ್ಬೇಕು ದಯವಿಟ್ಟು, ಎಲ್ಲ ಕೊಡ್ತಾರೆ ಬರ್ಲಿ.
ನಾವೆಲ್ಲ ಆ ಕಡೆಯಿಂದವರಪ್ಪ.
ಇಲ್ಲಿಂದ ಹೊರಗಡೆ ಹೋಗರಿ ಸೈಡ್ ಬಿಡಿ. ಹೋಣ ತಗೊಂಡ್ರ ಬರ್ ಕೊಡ್ಕಸಣ ಬೇಗ. ಇರಿ ಇರಿ ಇವ್ರು ಆಚೆ ಬರ್ಲಿ. ಇರಿ ಇರಿ ಇರಕ್ಕ ಇರೋಣ. ಅಣ್ಣ ಟೋಕನ್ ಕೊಡ್ತಾರೆ, ನಾಳೆಯಿಂದ ಕೊಡ್ತಾರೆ, ಸುಮ್ಮನಿರಿ.
ನೀನೇ ಹೋಗ್ಬೇಕು ಸುಮ್ಮಿರಕ್ಕ, ನೀವೇ ಬರ್ಸ್ಬೇಕಲ್ಲಿ, ಬರ್ಸ್ಬೇಕು ಬರ್ಸ್ಬೇಕು ಹೋಗ್ಲಿ ಬರ್ತೀಯ ಅಲ್ಲಿ ನಂಬರ್ ಸುಮ್ನೆ ಆಮೇಲೆ ಹೋಗ್ಲಿ ಅವ್ರು.
ಲೈನ್ ಜನ ಬ ಲೈನ್ ಜನ ಬನ್ನಿ. ನೂರ್ ಕೊಡ್ರಿ ಇರವ, ನೂರ್ ಕೊಡ್ರಿ ಇರೋಣ.
ಇಲ್ಲಿ
ಬರೋಣ ಇತ್ತಾಗ ಆಗಿರ ಇತ್ಲಾಗ ಹೋರ ಆಗಿರ
ಕೊಡೋ ಸಿಲ್ವಾ
ಆಗಿರ ಇತ್ಲಾಗ ಹೋಗಿ.
ಕಾರ್ಡ್ ಕೊಡು. ಇಲ್ವಾ? ಕಾರ್ಡ್ ಇಲ್ವಾ?
ಬೇಗ ಬೇಗ ಬಂದು ಕೊಡ್ಕಸಣ.
ಬಂದ ಬಂದ ಕೊಡಿ.
ಅಣ್ಣ ಕೊಡ್ಕಸಣ ಕೊಡ್ಕಸಣ ನಾಳೆ ಬಂದ್ರೆ ಏನೋ ಒಂದು ಆಯ್ತು ಕೊಡ್ಕಸಣ. ಅಣ್ಣ ಇರೋಣ ಇರೋಣ, ಒಳಗಡೆ ಬರ್ಬೇಡಿ ಇರೋಣ.
ಅಣ್ಣ ಇಲ್ಲಿ ಅಣ್ಣ, ಅವನು ರೇಷನ್ ಕೊಡ್ತಾರೆ, ಲೈನ್ ಕೊಟ್ಟಿದ್ರು, ಎಲ್ಲ ಮನೆಗೆ ಹೋಗಿರೋರು.
ಅಣ್ಣ ರೆಡಿ ಮಾಡೋಣ ಇದೊಂದು. ಅಲ್ಲ, ಅದನ್ನ ಅವ್ರು ಅರ್ಥ ಮಾಡ್ಕೊಬೇಕಲ್ವಾ?
ಸ್ಟಾಪ್ ಮಾಡ್ಬಿಟ್ಟು ನಾವ್ ಎಷ್ಟು ಊಟನೂ ಮಾಡಕ್ ಬೇಡ, ನಾವ್ ಕೆಲ್ಸಕ್ಕೆ ಹೋಗ್ಬಿಟ್ಟು ಬಂದು
ಬಿಡಿ, ಇವತ್ತೊಂದಿನ, ಇನ್ನೇನ್ ನಾಳೆ ಕೊಡ್ತಾರೆ ರೀ.
ಆಯ್ತು, ಚಪ್ಲಿ ಬಿಡ ಅಂತ ಹೇಳ. ಅಕ್ಕಿ ಎಲ್ಲ ಚ ಕಲ್ಲಾಯ್ತವೆ ಎಲ್ಲ ಚಪ್ಲಿ ಒಳಗ್ ಮಾಡ್ಕೊಟ್ಬಿಟ್ರ. ಆಮೇಲೆ ಅದ್ ಬೇರೆ, ಆಮೇಲೆ ನಾಳೆಗೆ ಅದನ್ನೇ ಕೊಡ್ತಾರೆ. ಹಾ, ಅದನ್ನೇ ಕೊಡ್ತಾರೆ ನಾಳೆಗೆ ನೋಡಿ ಈಗ.
ಹಂಗೆ ಮಾತಾಡೋಣ, ಮಾತಾಡೋಣ, ಮಾತಾಡ, ಹಂಗೆ ಜೋರ ಮಾತಾಡೋಣ,
ಹೊಟ್ಟೆಗೂ ಅಲ್ಲ, ಹೊಟ್ಟೆಗೂ ತಿನ್ನಂಗಿಲ್ಲ
ಇಲ್ಲ ಇಲ್ಲ ಬಿಡಿ ಸರ್,
ಅಲ್ಲೆಲ್ಲ ಕಲ್ ಚಪ್ಲಿ ಹಾಕೊಂಡು ಹೊಂಟೋಯ್ತಾರೆ, ಅವನ್ನೇ ತೊಡೆ ತೊಡೆ ಕೊಡ್ತಾರೆ ಕಲ್ಲಲ್ಲಿ ಈಗ.
ಮಾತಾಡೋಣ.
ಆ
ರೆಡಿ ಮಾಡ್ತಾನೆ ಇದೊಂದು ಎರಡು ಸ್ಕ್ರೂ ಹಾಕ್ಸೋಣ.
ಏನೋ ಹಾಕೊಂಡು ಹೋಗ್ಲಿ ಬಿಡ್ರಿ,
ನೋಡಪ್ಪ,
ಗೊತ್ತಾಗ್ಬೇಕು, ಉಗಿಬೇಕು.
ಇನ್ನೇನೋ ಮಾಡಕ್
ಆ ಅಕ್ಕ ಚಪ್ಲಿ ಹಾಕೊಂಡು ಹಂಗ ಹಾಕೊಂಡು ಕಲ್ಲು ಕಲ್ಲು ಅಂತ ಬಡ್ ಬಡ್ ಕೊಡ್ತಾರೆ, ಬಡ್ ಬಡ್ ಕೊಡ್ತಾರೆ.
ಏನ್ ಮಾಡೋದ್ ಮಗ, ನೀನೇ ನೋಡ್ತಾ ಇದ್ದೆ, ನಿಂತ್ಕೊಳಕ್ಕೆ ಜಾಗ ಇಲ್ಲ.
ಒಳಗೆ ಹೋಗಕ್ಕೆ ಜಾಗ ಇದ್ ಮಾಡ್ತಾ ಇಲ್ಲ ಅಂದ್ರೆ ಚಪ್ಪಲಿ ಇದ್ ಮಾಡ್ಕೊಂಡು ಹೋದೆ.
ಸದ್ಯ ಅಕ್ಕಿ ಕೊಟ್ರೆ ಸಾಕು ಅಂತೀವಿ.
ಇವೆಲ್ಲ ಇಲ್ಲಿ ಇಲ್ಲಿವರೆಗೂ ಆಗಕ್ಕೆ ಅವಕಾಶ ಕೊಡಬಾರ್ದು. ನೀವು ಒಂದ್ ಕಡೆ ನೋಡಿದ್ರೆ
ಏನ್ ಮಾಡೋದ್ ಮಗ, ನೀನೇ ಹೇಳು,
ಅವ್ರಿಬ್ರು ಬಂದ್ಬಿಡಿ ಬಂದ್ರೆ
ಅವ್ರು ತಿಳ್ಕೊಬೇಕಲ್ವಾ?
ನಮ್ಮಿಂದ ಇದ್ದಾರೆ.
ಇಲ್ಲ, ಒಂದ್ ಐದೈದು ಜನ ಕೊಡೋಣ.
ನಾವಿಲ್ಲೇ ಇದೀವಿ.
ಅದೇ ಈ ತುಂಬ್ಕೊಂಬಿಟ್ಟವ್ರೆ. ಇರವ ಇರವ, ಸಾಕು, ಒಂದ್ ಐದು ಜನ ಹೋಗಿ, ಸಾಕು ಸಾಕು ಸಾಕು.
ಪುರಾಣ ಸಾಕದೆ ಬಿಡೆ ಅಲ್ಲಿ.
ತುಂಬ್ಕೊಂಬಿಟ್ಟವ್ರೆ. ಟೈಮಿಗೆ ಸರಿಯಾಗಿ ಅಕ್ಕಿ ಕೊಡ್ತಾ ಇಲ್ಲ. ಬೆಳಗಿನ ಜಾವ ಮೂರ್ ಗಂಟೆ ಕಾಯ್ಕೊಂಡು ನಿಂತಿದ್ದಾರೆ ಜನ. ಹಾ, ಇದೇ ಕೆಲಸ ಮೊದ್ಲೇ ಮಾಡ್ಬೋದಾಯ್ತಲ್ವಾ?
ನೀವು ಮಾಡ್ಬೇಕಾದ್ರೆ
ನಾವು ನಾವ್ ಈಗ ಬಂದ್ ನಾವು ಬಂದ್ಮೇಲೆ ಇದಾಗಿದ್ದು, ಅರ್ಥ ಆಯ್ತಾ?
ಇಪ್ಪತ್ತೊಂಬತ್ತು ಕೊಡ್ತೀನಿ ಅಂತ ಬೋರ್ಡ್ ಹಾಕೋರೆ.
ನಾವು ಮಾಡೋದಲ್ಲ, ನೀವು ಮಾಡ್ಬೇಕು ಕೆಲಸ. ಇವು ನೀವು ಮಾಡೋ ಕೆಲ್ಸಗಳು ಎಲ್ಲದಕ್ಕೂ ನಾವೇ ಮಾಡ್ಬೇಕು ನಾವೇ ಮಾಡ್ಬೇಕು ಅಂತಂದ್ರೆ ಹಾ ಯಾವಾಗ ನೀವು ಬುದ್ಧಿವಂತರಾಗೋದು ಯಾವಾಗ ಕೇಳ್ಬೇಕು.
ಈ ಹುಡುಗಿ ಹಿಂದೆ ಇತ್ತು ನಮ್ಗಿಂತ.
ನಿಮ್ಮ ಹಕ್ಕಿದು, ನಿಮಗ್ ಬರ್ಬೇಕಾದಂತ ಒಂದು ಸರ್ಕಾರದ ಸೌಲಭ್ಯಗಳು ಇವೆಲ್ಲ.
ಅಯ್ಯೋ ಅಪ್ಪ,
ಇರವ
ಅಯ್ಯೋ ಸುಮ್ಕಿರಣ
ಸಾಯಂಕಾಲ ಈಗ ಕೊಡ್ರೆ ಈಗ ಕೊಡೋ ಶುರು ಮಾಡೋರಾ?
ಈ ಟೋಕನ್ ಕೊಡ್ತಾರಣ್ಣ ಬೆಳಗ್ಗೆಗೆ.
ಟೋಕನ್ ಸಿಸ್ಟಮ್ ಮಾಡೋರಲ್ವಾ?
ಆ, ಈ ಮನೆಗೆ ಹೋಗಿ ಗಲಾಟೆ ಅಂತ ನಾವೆಲ್ಲ ಕಾಡೆಲ್ಲ ಕುಡ್ಕಸ್ಬಿಟ್ಟು ಇವಾಗ ಇದ್ ಮಾಡೋರು.
ಕೆಲ್ಸಕ್ಕೆ ಹೋಗ್ಬೇಕಣ್ಣ ನಾವು.
ಸಂಜೆ ಬನ್ನಿ ನೋಡಿ, ಎಲ್ಲಾರ್ದು ಇದೇನೆ, ಎಲ್ಲಾರ್ದು ಇದೇ ನೋವು. ಹಾ, ಕೆಲ್ಸಕ್ಕೆ ಹೋಗ್ಬೇಕು. ಬನ್ನಿ ಬನ್ನಿ ಸರ್, ಒಂದ್ ಐದ್ ಜನ ಬನ್ನಿ. ವಿಧಿ ಇಲ್ಲ, ಏನ್ ಮಾಡ್ತಾರೆ, ತುಂಬ್ಕೊಂಡ್ಬಿಟ್ಟಿದ್ರು.
ಅಯ್ಯೋ ಕಾಲ್ ಕಾಲ್
ಇರೋಣ ಇರೋಣ, ಸಾಕೋಣ, ನೀವು ಒಬ್ರು ಇರಕ್ಕ.
ಆ ಕಡೆನೇ ಬಂದ್ರೆ ಆ ಕಡೆ ಬಂದ್ರಿ.
ಹಾ ಬನ್ನಿ,
ಇ ಎಮ್ ಒನ್ ಲಾಗಿಂದ ಇದ್ದಿದ್ದು, ಇ ಎಮ್ ಒನ್ ಲೈನ್ ಇದ್ದಿದ್ದು.
ಯಾರನ್ನು ಕೇಳಕ್ ಹೋಗ್ಬಿಡಿ, ಇಲ್ಲಿ ಬರ್ದಿರ್ತಾರೆ, ಬಂದು ತಗೊಂಡೋಗಿ. ಯಾಕಿರ್ತಾರೆ ಇಲ್ಲಿ?
ಹಲೋ ಹೇಳೆ.
ಹಾ, ಇದು ಆ, ನಮ್ಮ ನಾಳುವಂತ ಜನನಾಯಕರು, ಆ ಬಿಟ್ಟಿ ಭಾಗ್ಯ ಕೊಡುವಂತ ಬೃಹಸ್ಪತಿಗಳು ಎಲ್ಲಿ ಹೋಗಿದಾರೋ ಗೊತ್ತಿಲ್ಲ.
ಇಲ್ಲ
ಹಾ, ಹೆಸ್ರಿಗೆ ಮಾತ್ರ ಏ ನಾನು ಆ ಲೀಡ್ರು ಈ ಲೀಡ್ರು ಯಾಕ್ರಿ ಬೇಕು? ನಾಚಿಕೆ ಆಗ್ಬೇಕಿಲ್ಲ ನಾವು ವ್ಯವಸ್ಥೆಗೆ. ಇರಿ.
ಬನ್ನಿ. ನಾವು ಪದೇ ಪದೇ ಹೇಳ್ತಾ ಇರ್ತೀವಿ, ಜನ ಬುದ್ಧಿವಂತರಾಗಿ,
ಇಲ್ಲ ಇಲ್ಲ, ನಮ್ದೇನಿಲ್ಲ, ಹೋಗಿ ನೀವು.
ಜನ ಇರೋಣ, ಜನ ಬುದ್ಧಿವಂತರಾಗಿ, ಜನ ಪ್ರಶ್ನೆ ಮಾಡಿ, ಇಲ್ಲಿನ ವ್ಯವಸ್ಥೆ ಬಗ್ಗೆ, ಇಂಥ ದುರಾಡಳಿತ ಬಗ್ಗೆ, ದುರ್ವ್ಯವಸ್ಥೆ ಬಗ್ಗೆ ಜನ ಪ್ರಶ್ನೆ ಮಾಡಿ ಅಂತಂದ್ರೆ ಏ ನಮ್ಗೆ ಯಾಕಪ್ಪ ಬೇಕು ಅಂತ ಇವತ್ತಿಲ್ಲಿ ಭಿಕ್ಷುಕರ ತರ ನಿಂತ್ಕೊಳ್ಳೋಂಥ ಪರಿಸ್ಥಿತಿ ಬರ್ತದೆ. ಯಾವ ಸ್ಥಿತಿಲಿ ಹೇಳಿ ಇದು? ನಿಮಗೆ ಕೊಡುವಂತ, ನೀವು ಕಟ್ಟುವಂತ ಸರ್ಕಾರಿ ಟ್ಯಾಕ್ಸ್ ಅಲ್ಲಿ ಇವರೆಲ್ಲ ಮೋಜು ಮಸ್ತಿ ಮಾಡೋ ಎಲ್ಲೆಲ್ಲೋ ಕುಂತ್ಕೊಂಡು ಮೋಜು ಮಸ್ತಿ ಮಾಡ್ತಾರೆ. ಇಲ್ಲಿ ಜನ ಜನ ಸಮಸ್ಯೆ ಆಲ್ಸಕ್ಕಾಗಲ್ವಾ? ಅಯೋಗ್ಯರು. ಇಷ್ಟು. ಈಗ ನಾವೇನೋ ಹಿಂದೆ ಬಾಪ, ಬನ್ನಿ ಗೋವಿಂದಪ್ಪ ಇಲ್ಲಿ.
ಅದು ಇವ್ರು ಲಾಸ್ಟ್ ಟೈಮ್ ಚಮತ್ ಹತ್ರ ಮಾತಾಡಿದ್ರು.
ಹೌದು, ಮಾತಾಡಿದ ಈಗ ಶಮಂತಿಲ್ಲ ಬೇರೆ ಚಂದ. ನಾವು ಆ ಇಷ್ಟೇನೆ ಕೇಳೋದು, ಆ ಜನರಿಗೆ ಆ ಜನರಿಗೆ ಯಾವುದೇ ಸಮಸ್ಯೆ ಆಗ್ಬಾರ್ದು. ನಾವು ಅದ್ರ ವಿರುದ್ಧವಾಗಿ, ನಾವು ಸಮಸ್ಯೆ ವಿರುದ್ಧವಾಗಿ ಕೆ ಆರ್ ಎಸ್ ಪಕ್ಷ ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡ್ತಾ ಇದೆ. ಇವತ್ತು ದೊಡ್ಡ ಒಂದು ಜಾತ್ರೆ ತುಂಬ್ಕೊಂಡ್ಬಿಟ್ಟಿದೆ ಅಕ್ಕಿ ತಗೊಳಕ್ಕೆ, ಅಕ್ಕಿ ಅಕ್ಕಿ ಸರ್ಕಾರದಲ್ಲಿ ಸಿಗುವಂತ ಒಂದು ಸೌಲಭ್ಯ ತಗೊಳಕ್ಕೆ ಇಷ್ಟೆಲ್ಲ ಜಾತ್ರೆ ತುಂಬ್ಕೊಂಡು ಇವತ್ತಷ್ಟು ಒಂದಷ್ಟು ಕ್ಲಿಯರ್ ಮಾಡಿ ಟೋಕನ್ ಎಲ್ಲ ಕೊಟ್ಟು ಸಂಬಂಧಪಟ್ಟವ್ರ ಜೊತೆನೂ ಸಹ ಮಾತಾಡಿ ಇಷ್ಟು ಬಗೆಹರಿದಿದೆ. ಮುಂದಿನ ಸಲ ಇದೇ ಆಯ್ತು ಅಂದ್ರೆ ನಾವೇ ಬೀಗ ಹಾಕ್ಬಿಟ್ಟು ಇಲ್ಲೇ ಮಲ್ಕೊಂಡ್ಬಿಡ್ತೀವಿ. ಇದು ಸತ್ಯ. ಇದು ಎಚ್ಚೆತ್ಕೊಳ್ಳಿ, ಎಚ್ಚೆತ್ಕೊಳ್ಳಿ. ಫಸ್ಟು ಏನೋ ಒಂದು ಘನತೆ ಗೌರವ ಅನ್ನೋದು ಏನಾದ್ರು ಇದ್ರೆ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ಕೊಳ್ಳಿ.
ಐವತ್ತು ಜನ ಆರಾಮ ಕೊಡ್ಬಾಯ್ತಣ್ಣ ಆಗ್ಲಿಲ್ಲ. ಹಾ, ನಲವತ್ತೊಂದು ಜನ ಅಷ್ಟೇ.
ಅಲ್ಲ, ಇವತ್ತು ಅವ್ರಿಗೆ ಆಲ್ರೆಡಿ ಈ ಲಾಸ್ಟ್ ಟೈಮ್ ಎರಡು ಮೂರು ಸಲ ಹೇಳಿದ್ವಿ.
ಏನೇ ಹೇಳ್ತೀರಾ ಬನ್ನಿ ಸರ್, ಬನ್ನಿ. ಕುಮಾರ ಹಂಗೆ ಹಿಡ್ಕೊ, ಕುಮಾರ ಕುಮಾರ ಬಾಯಲ್ಲಿ ಹಿಡ್ಕೊಳ್ಳಿ ಸಂಗೆ ಹಿಡ್ಕೊ, ಒಂದ್ ನಿಮಿಷ ಅವ್ರ ಹತ್ರ ಮಾತಾಡ್ಬಿಡ್ತು, ಹಿಂಗೆ ಹಿಡ್ಕೊ.
ಹೋಗ್ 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 ಒಳಗೆ ಹೋಗ್.
ಆ ರೂ ಚೆನ್ನಾರ ಅವ್ರು ಜೆ ಡಿ ಹತ್ರ ಮಾತಾಡಿ ರೂರಲ್ ಕಾರ್ಡ್ ಏನೋ ಡಿವೈಡ್ ಮಾಡಿದಾರಂತೆ, ಸೆಂಟ್ರಲ್ ಕಾರ್ಡ್ ಸ್ಟೇಟ್ ಕಾರ್ಡ್ ಅಂತ.
ಹಾ ಹಾ
ಏನ್ ಕತೆ ಅದು? ಎಲ್ಲಾ ಸೊಸೈಟಿಗಳು ಅದೇ ಕತೆ ಆಗೈತೆ.
ಯಾರು ಯಾರ ಅಂದಿತ್ತು ಯಾರ ಅಂದಿತ್ತು? ಒಂದ್ ನೇಷನ್ ಒಂದ್ ರೇಷನ್ ಅಂತ ಇದೆ ಸರ್. ಎಲ್ಲಾ ಕಡೆ ಎಲ್ಲಾ ಕಾರ್ಡ್ಗೂ ಕೊಡ್ಬೇಕು, ಎಲ್ಲಾ ಕಾರ್ಡ್ಗೂ ಕೊಡ್ಬೇಕು.
ಅಲ್ಲ, ಈಗ ರೂರಲ್ಗೆ ರೂರಲ್ ಕೊಡ್ತಾ ಇಲ್ಲ, ಅಲಾಟ್ಮೆಂಟ್ ಅಲ್ಲ ಅಲಾಟ್ಮೆಂಟ್ ಬಂದಿಲ್ಲ ಅಂತ ಹೇಳ್ತಾವ್ರೆ ಕೆಲವು ಸೊಸೈಟಿಗಳಲ್ಲಿ.
ಆ ಕಾರ್ಡ್ ಕೊಡೋದು ಈ ಕಾರ್ಡ್ ಕೊಡೋದು ಅದೆಲ್ಲ ಇಲ್ಲ. ಯಾರು ಹೇಳೋದು?
ಆ ಇವು ಕೆಳಗಡೆ ಬಂದಿದೆಯಲ್ಲ ಚೌಟ್ರಿ ಹತ್ರ, ಆ ಆ ಸೊಸೈಟಿಲಿ
ಹೋಗ ನಡ್ರಿ ನಾಳೆ. ಇವೆಲ್ಲ ಅದೇ ರೂಢಿ ಮಾಡ್ಕೊಂಡ್ರಿ ದರೋಡೆಕೋರ್ರು.
ಅಣ್ಣ
ಸಿಟಿ ಈಗ ಇದು ಸಿಟಿ ಕಾರ್ಡಿಗ
ಇದು ಇನ್ನು
ಅಣ್ಣ ಈ ಕಡೆ ಬಣ್ಣ, ಈ ಕಡೆ ಬಣ್ಣ, ಈ ಕಡೆ ಬಣ್ಣ ಒಂಚೂರು
ನೋಡಿ, ಬೆಂಗಳೂರು ಕಾರ್ಡ್ಗೆ ಕೊಟ್ಟಿಲ್ವಂತೆ ಜನರ, ಬೆಂಗಳೂರು
ಹಾ
ಹಂಗೆ ಆ ಕಡೆ.
ಕಾರ್ಡ್ಗೆ ಕೊಟ್ಟಿಲ್ವಂತೆ ಇಲ್ಲಿ ನಗರ ಕಾರ್ಡ್ ನಗರ ವ್ಯಾಪ್ತಿನಲ್ಲಿ ಇರೋರ್ಗೆ. ಲಾಸ್ಟ್ ಟೈಮ್ ಈಗ
ಹಂಗೆ ಹಿಡ್ಕೊ,
ಹಾಂ,
ಫೆಡರಲ್ ಸೆಂಟರ್ ಬೇಡ, ಜೆ ಡಿ ಅವ್ರ ಹತ್ರ ಇಲ್ಲ ಇವ್ರ ಹತ್ರ ಮಾತಾಡ್ಬೇಕಷ್ಟೇ.
ಕೊಟ್ಟೆ ಕೊಡ್ತಾರಣ್ಣ, ಇನ್ನು ಮೂವತ್ತೊಂದು ಅಲ್ಲ, ಇನ್ನು ಕೊಡ್ಲೇಬೇಕಲ್ಲ ಮೂವತ್ತೊಂದ್ರೊಳಗೆ.
ಅಲ್ಲ, ಕೊಡ್ಲೇಬೇಕು. ಕೆಲವರು ರೂರಲ್ಲಿ ಕೊಟ್ಟಿಲ್ಲ, ಅಲಾಟ್ಮೆಂಟ್ ಬಂದಿಲ್ಲ ಅಂತ ಏನೋ ಕತೆ ಹೊಡಿತಾರಂತ ಅದಕ್ಕೆ.
ಸರ್, ಊರ್ ಕಾರ್ಡ್ ಕೊಡ್ತೀರಾ?
ಹಾ ತೊಗೊಳ್ಳಿ ತೊಗೊಳ್ಳಿ
ಕೊಡ್ತೀರಾ?
ಎಲ್ಲಿ ನಾಳೆ
ತೊಗೊಳ್ಳಿ,
ಅಲ್ಲಿ ತಗೊಂಡಿದ್ವಿ ಅದಕ್ಕೆ.
ಇಪ್ಪತ್ತೊಂಬತ್ತು ಮೂವತ್ತು ಕ್ಲೋಸ್ ಆಗೋಯ್ತದೆ, ಆ ಮೂರೇ ದಿನ
ಟೋಕನ್ ತೊಗೊಂಡಿದ್ದೀರಾ? ಕೊಡ್ತಾರೆ ಹೋಗಿ ಸರ್.
ಬೆಳಗ್ಗೆ ಬನ್ನಿ, ಕೊಡ್ತಾರೆ ಹೋಗಿ.
ಇವ್ರು ಕೊಟ್ಟಿರೋದೇ ಇಪ್ಪತ್ತೇಳು ಅಂತ ಕೆಲವು ಕೊಡ್ತಾ ಇರೋದು.
ಇಲ್ಲಿ ಬೋರ್ಡ್ ಹಾಕಿದ್ರು ಒಂದು ಒಂಬತ್ತು ಎಷ್ಟು ಗಂಟೆ ಸ್ಟಾರ್ಟ್ ಏಳು ಗಂಟೆ
ಏಳು ಗಂಟೆ ನಮ್ಮ ಏಳು ಗಂಟೆಗೆ ತೆಗಿತೀನಿ.
ಇದು ನಾನು ಈಗ ಒಂದ್ ಎರಡ್ ಮೂರು ತಿಂಗಳಿಂದ ನೀವು ಕೊಡ್ತಾ ಇದ್ದೀರಾ ಅನ್ಸುತ್ತೆ, ಹಿಂದೆಲ್ಲ ರೂಢಿ ಮಾಡ್ತಾರೆ. ಇದು ಇನ್ನೊಂದ್ಸಲ ನಡಿಬಾರ್ದು.
ನಾನು
ಆಯ್ತು, ಹೋಗುತ್ತೆ ಹೋಗಿ.
ನಲವತ್ತೊಂಬತ್ತು ಸೇವ್ ಮಾಡಿದ್ದೆ.
ಹೋಗಿ.
ಬೆಳಿಗ್ಗೆ ಸರ್, ಬೆಳಿಗ್ಗೆ
ಹೋಗೋಣ ಬೆಳಗ್ಗೆ.
ಬೆಳಗ್ಗೆ ಏಳು ಗಂಟೆಗೆ.
ಅಲ್ಲ ಅಲ್ಲ, ಇವತ್ತು ಬೆಳಿಗ್ಗೆ ಏನು ಬೆಳಿಗ್ಗೆಯಿಂದ ಕೊಟ್ರ ಇವತ್ತು?
ಹ್ಮ್, ಬೆಳಗ್ಗೆ ಏಳು ಗಂಟೆಯಿಂದಲೇ ಸ್ಟಾರ್ಟ್ ಮಾಡಿ.
ಇದಾಗಬಾರ್ದು ಸರ್. ಇದು ಲಾಸ್ಟ್.
ಇದರಿಂದ ಯಾವ್ದು
ನಿಮ್ ಏ ನಾನ್ ನೋಡ್ತಾ ಇದೀನಿ, ನೀ ಈ ತಿಂಗಳು ನೀವೇ ತಾನೇ ಕೊಟ್ಟಿದ್ದು. ಬೆಳಗಿನ ಮೂರ್ ಗಂಟೆಯಿಂದ ಯಾಕೆ ಒಂದು ಬೋರ್ಡ್ ಹಾಕಲ್ಲ ನೀವು? ಯಾಕಲ್ಲ ಒಂದು ಬರ್ದಾಕಲ್ಲ?
ಅದು ಅವತ್ತು ಏನು ಗೊತ್ತಾ, ಲಾರಿ ಲೋಡ್ ನೋಡ್ಕೊಂಡು ಆ ಟೈಪ್ಸ್ ಹೇಳಲ್ಲ ನಮ್ಗೆ.
ಸರ್, ಬೇಡ, ಬೇಡ.
ಇವಾಗ ಬರ್ತದೆ ಅಂತಾರ, ಕಳ್ಸಲ್ಲ.
ಹಾ. ಹಾ.
ಅವಾಗ ನಾವು ಜನಗಳಿಗೆ ಹಾಕ್ಬಿಟ್ರೆ ಹಂಗ್ ಬೋರ್ಡ್ ಅವಾಗ ಬಂದು ನಿಂತ್ಬಿಡ್ತಾರೆ. ಅದನ್ನೆಲ್ಲ ಮಿಸ್ಟೇಕ್ ಆಗಿತ್ತು.
ಈ ಬೋರ್ಡ್ ಹಾಕ್ತಾ ಹೋದ್ರು ನಿಂತಿದ್ರು ಅಲ್ಲಿ ಬೆಳಗ್ಗೆ ಜಾವ ಮೂರ್ ಗಂಟೆ ಕಾಯ್ತಾ ಇದ್ರು.
ಅದಕ್ಕೆ ಏನ್ ಮಾಡೋದು? ಅದೇ ಅವತ್ತು ಬಂದು
ಎಲ್ಲ ನೋಡಿ, ತುಂಬಾ ತುಂಬಾ ಅನ್ಯಾಯ, ಮೋಸ, ವಂಚನೆ ಇವೆಲ್ಲ ಬಿಟ್ಬಿಡ್ಬೇಕು.
ನಾನ್ ಮಾಡ ಬರೋ ತಿಂಗಳಿಂದ ನಾನು ಮಾಡ್ತೀನಿ ಬಿಡ್ರಿ.
ಹಾ, ಒಂದ್ ಶಿಸ್ತಲ್ಲಿ ಮಾಡ್ಬೇಕಿದು.
ನಾನ್ ಮಾಡ್ತೀನಿ ಬಿಡ್ರಿ.
ನೆಕ್ಸ್ಟ್ ಟೈಮ್ ಕಂಪ್ಲೇಂಟ್ ಆಗ್ಬಾರ್ದು ಸರ್.
ನಾನು ಅವ್ರು ಮಾಡ್ತಾರೆ ಅನ್ಬಿಟ್ಟು ನಾನ್
ಅಲ್ಲ, ಇವಾಗ
ಆಯ್ತು, ಒಳ್ಳೇದಾಯ್ತು.
ಇವಾಗ ನಾನ್ ಮಾಡ್ತೀನಿ.
ನೋಡಿ.
ಇವರು ಫುಡ್ ಇನ್ಸ್ಪೆಕ್ಟರ್ ಹತ್ರ ಮಾತಾಡೋ ಪ್ರಯತ್ನ ಇಲ್ಲ.
ಮೂರ್ ತಿಂಗಳಿಂದ ಸರ್ ಕೊಡ್ತಾರೆ ಪಾಪ, ಚೆನ್ನಾಗಿ ಕೊಡ್ತಿದ್ರು ಸರ್. ತುಪ್ಪ ತುಪ್ಪ ಹೇಳಕ್ಕಿಲ್ಲ ನಾವು, ಇವ್ರು ಕೊಡ್ತಿದ್ರು ಪಾಪ. ಇವ್ರು ಬಂದ್ಮೇಲೆ ಚೆನ್ನಾಗಿ ಕೊಡ್ತಿದ್ರು ಸರ್. ದಯಮಾಡಿ ಅವರು ಒಂದು ಕೊಡ್ತಿದ್ದಿಲ್ಲ, ಇವರಂತೂ ಮೂರ್ ತಿಂಗಳು ಕೊಡ್ತಾರೆ, ಚೆನ್ನಾಗಿ ಕೊಡ್ತಿದ್ದಾರೆ.
ಸಮಸ್ಯೆ ಆಗ್ಬಾರ್ದು ಸರ್.
ಇಲ್ಲ, ನಾನೇನ್ ಮಾಡೋದು?
ಒಳ್ಳೇದಾಗ್ಲಿ. ನೀಟಾಗಿ ಹಾ, ಇಷ್ಟು.
ಜನಗಳು ನನಗೂ
ಆ, ನಾವು ಇಲ್ಲಿ ಬಂದಾಗ ತುಂಬಾ ಜನ ಹಿಂದಿನ ತುಂಬಾ ಜನ ಒಳ್ಳೆ
ಮೂರ್ ತಿಂಗಳು ಚೆನ್ನಾಗಿ ಕೊಡ್ತಿದ್ರು, ಒಳ್ಳೆ ಚೆನ್ನಾಗಿ ಕೊಡ್ತಿದ್ರು. ಒಟ್ಟಾರೆ ಜನ ಹಿಂಗೆ ಏನ್ ಮಾಡ್ತಾರೆ ತಾಳ್ಮೆ ತಗೊಳಕಿಲ್ಲ.
ಆಯ್ತು, ಏನೋ ಒಂದು ಕ್ಲಿಯರ್ ಆಗಿದೆ. ಆ, ಸಮಸ್ಯೆ ಏನು ಆಗ್ಬಾರ್ದು ಇನ್ನು ಮುಂದೆ, ನಾವು ಅದನ್ನೇ ಕೇಳೋದು.
ಅಲ್ಲ, ಈಗ ಒಂಬತ್ತುವರೆ ಅಂದ್ರೆ ನೋಡಿ ಹೆಣ್ಮಕ್ಳು ಎಲ್ಲಿಂದ ಬರ್ತಾರೆ?
ಸರ್ಕಾರಿ ನ್ಯಾಯಬೆಲೆ ಅಂಗಡಿ.